ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy kitchen and vlogsಗೆ ಸ್ವಾಗತ. ಇವತ್ತು mutton sambar recipe ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಅದಕ್ಕೆ ಬೇಕಾಗಿರೋ ವಸ್ತುಗಳು ಇವು. ಸ್ವಲ್ಪ ತೆಂಗಿನಕಾಯಿ ಒಣಕೊಬ್ಬರಿ ಇದು, ಸ್ವಲ್ಪ ಕಡಲೆ, ಈರುಳ್ಳಿ, ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ, ಗಸಗಸೆ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು 3ರಿಂದ 4 ಸ್ಪೂನಷ್ಟು ಧನಿಯಾ ಪೌಡರು. ಇದೆಲ್ಲ ರುಬ್ಕೊಳ್ಳೋಣ. ನಂದು ಸ್ವಲ್ಪ ಸಾಂಬಾರು, ಅದಕ್ಕೆ ಮಿಕ್ಸ್ ಮಾಡೇ ರುಬ್ಕೊತೀನಿ. ನಿಮ್ಮ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸಪ್ರೇಟ್ ಸಪ್ರೇಟ್ ರುಬ್ಕೊಳ್ಳಿ. ಫಸ್ಟಿಗೆ ಕೊತ್ತಂಬರಿ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಣ್ಣು ಇವಿಷ್ಟು ರುಬ್ಕೊತೀನಿ ಫಸ್ಟ್ ನಾನು. ನೋಡಿ, ಒಂದು ಕುಕ್ಕರ್ ಇಟ್ಟು ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ನೋಡಿ, ಇದು ಕೊತ್ತಂಬರಿ, ಟೊಮೆಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಕೊಂಡಿರೋದು ಸೈಡ್ಗೆ ತೊಗೊಂಡಿದ್ದೀನಿ. ಈಗ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಟನ್ ಹಾಕ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಮಟನ್ನು. ನೋಡಿ, ಅದೇ ಜಾರಿಗೆ ಈಗ ಕೊಬ್ಬರಿ, ಕಡಲೆ, ಚಕ್ಕೆ, ಲವಂಗ, ಗಸಗಸೆ ಇದು ಸಮೇತ ಹಾಕ್ಕೊಂಡು ರುಬ್ಕೊಳ್ಳೋಣ ಒಂದು ಸ್ವಲ್ಪ ನೀರು ಹಾಕಿ. ನೋಡಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ ಮಟನ್ನು, ನೀರು ಸಮೇತ ಬಿಟ್ಕೊಂಡಿದೆ. ಇದಕ್ಕೆ ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಇದೆಲ್ಲ ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಕೊಬ್ಬರಿ ಕಡಲೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿನೂ ಖಾರದ ಪುಡಿ ಸಹ ಹಾಕ್ಕೊಂಡ್ಬಿಟ್ಟು ಇದು ರುಬ್ಕೊಳ್ಳೋಣ ಒಂದು ರೌಂಡು. ಹಾಗೆ ಸಹ ಹಾಕ್ಕೋಬೋದು, ನಾನು ಒಂದು ಸರಿ ರುಬ್ತೀನಿ. ನೋಡಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಹಾಕಿದ್ವಲ್ಲ, ಚೆನ್ನಾಗಿ ಕುದ್ದಿದೆ ಇದು, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಕಡಲೆ ಪೇಸ್ಟ್ ಹಾಕ್ಕೊಳ್ಳೋಣ, ಕಡಲೆ ಕೊಬ್ಬರಿ ಪೇಸ್ಟು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸರಿ. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಿಮ್ಗೆ ಸಾಂಬಾರು ಗಟ್ಟಿ ಇರಬೇಕಂದ್ರೆ ನೀರು ಕಮ್ಮಿ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳ್ಳೋಣ ಈಗ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಭಾಳ ಗಟ್ಟಿ ಇದೆ. ಜಾರ್ ತೊಳೆದಿದ್ದ ನೀರಿದು, ಏನು ಈ ಥರ ಇದೆ ಅಂದ್ಕೊಂಡಿರ? ನೋಡಿ, ಸಾರು ಕುದಿ ಬರ್ತಾ ಇದೆ. ಈಗ ನೆಣ ಕೊಟ್ಟಿರ್ತಾರಲ್ವ, ಇದನ್ನು ಲಾಸ್ಟ್ಗೆ ಹಾಕೋಬೇಕು, ಫಸ್ಟೇ ಹಾಕೋಬಾರ್ದು. ಎಲ್ಲ ಕರ್ಗ್ಬಿಟ್ಟು ಎಣ್ಣೆ ಬಿಟ್ಕೊಬಿಡುತ್ತೆ ಇದು ಫಸ್ಟೇ ಹಾಕ್ಕೊಂಡ್ರೆ, ಟೇಸ್ಟು ಸಹ ಹೊರಟೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ಟು ಲಿಡ್ ಹಾಕ್ಕೊಳ್ಳೋಣ. ನೋಡಿ, ಲಿಡ್ ಹಾಕ್ಬಿಟ್ಟು 2 ವಿಜಲ್ ಕೂಗ್ಸ್ಕೊಳ್ಳೋಣ. ಫ್ರೆಂಡ್ಸ್, ರೆಡಿ ಆಯ್ತು ಸಾಂಬಾರು, ನೋಡೋಣ. ಸರ್ವ್ ಮಾಡ್ಕೊಳ್ಳೋಣ ಈಗ. ಫ್ರೆಂಡ್ಸ್, ನಾನು ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ, ನೀವು ಮುದ್ದೆ ಚಪಾತಿ ಜೊತೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.